ಫೋಟೋ ಹಾಕಲ್ಲ ಅವರು.
ನಮ್ಮೆಲ್ಲ ಗ್ರಾಹಕರಿಗೆ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಸಂಭ್ರಮವನ್ನ ಕೇಕ್ ಕೆಫೆಯೊಂದಿಗೆ ಆಚರಿಸಿ. ನಮ್ಮಲ್ಲಿ pastries, wedding cakes, sweets, namkeen, ತಾಜಾ ಹಾಗೂ ರುಚಿಕರ ಬೇಕರಿ ಆಹಾರ ಪದಾರ್ಥಗಳು ಲಭ್ಯ. ಶಿವಮೊಗ್ಗ ನಗರದಲ್ಲಿ ಕೇಕ್ ಕೆಫೆ ಶಾಖೆಗಳ ವಿಳಾಸ: ಆಕ್ಸಿಸ್ ಬ್ಯಾಂಕ್ ಎಟಿಎಂ ಪಕ್ಕ, ಟೆಂಪೋ ಸ್ಟ್ಯಾಂಡ್, ಎಂಟಿ ರಸ್ತೆ, ಗಣಪ ಕಾಂಪ್ಲೆಕ್ಸ್, ವಿಧಾತ್ರಿ ಭವನ ಹತ್ತಿರ, ಗಾಂಧಿನಗರ, ನಾರಾಯಣ ಶೆಟ್ಟಿ ಬಿಲ್ಡಿಂಗ್, ಎಎ ವೃತ್ತ, ಸಿಟಿ ಸೆಂಟರ್ ಎದುರು, ಬಿಎಚ್ ರಸ್ತೆ, ರತ್ನ ಆರ್ಕಿಡ್, ಮ್ಯಾಕ್ಸ್ ಆಸ್ಪತ್ರೆ ಎದುರು, ಇ ಬ್ಲಾಕ್, 100 ಅಡಿ ರಸ್ತೆ, ಗೋಪಾಲಗೌಡ ಬಡಾವಣೆ, ಶಿವಮೊಗ್ಗ. ಸಂಪರ್ಕಿಸಿ 8971576560.
ನೂತನ ವರ್ಷದ ಕ್ಯಾಲೆಂಡರನ್ನು ಬಿಡುಗಡೆಗೊಳಿಸಿ ನಮ್ಮ ಆಡಳಿತ ಮಂಡಳಿಗೆ ಹಾರೈಸಿದಂತಹ ಶ್ರೀಯುತ ಎಂ ಶಂಕರ್ ಸರ್ ಅವರಿಗೆ ಧನ್ಯವಾದಗಳನ್ನು ಆಡಳಿತ ಮಂಡಳಿಯ ಪರವಾಗಿ ಅರ್ಪಿಸ್ತೇನೆ. ಹಾಗೆ ಟೇಬಲ್ ಕ್ಯಾಲೆಂಡರ್ನ ಬಿಡುಗಡೆಗೊಳಿಸಿದಂಥ ಮಾಜಿ ಅಧ್ಯಕ್ಷರಾದ ಎಸ್.ವಿ. ಗುರುರಾಜ್ ಸರ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಪರವಾಗಿ ನಾನು ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ನಮ್ಮ ಆಡಳಿತ ಮಂಡಳಿ 5 ವರ್ಷಗಳನ್ನು ಪೂರೈಸೋದಕ್ಕೆ ಇನ್ನು ಕೇವಲ 1.5 ತಿಂಗಳಿದೆ. ಬಹುಶಃ ಈ 1.5 ತಿಂಗಳ ಅವಧಿ ಕಳೆದರೆ 5 ವರ್ಷದ ಆಡಳಿತ ಮಂಡಳಿಯ ಅವಧಿ 2020ರಿಂದ 25ನೇ ಇಸ್ವಿಗೆ ನಮ್ಮ ಆಡಳಿತ ಮಂಡಳಿ ಚುನಾಯಿತರಾಗಿ ನಾವು ಬಂದಿದ್ವಿ. ಕಳೆದ ಚುನಾವಣೆಯಲ್ಲಿ ಸುಮಾರು 9 ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾಗಿದ್ವಿ. ಕೇವಲ 4 ಸ್ಥಾನಗಳು ಮಾತ್ರ ಚುನಾವಣೆಯ ಮೂಲಕ ಆಯ್ಕೆಯಾಗಿತ್ತು. ಅದು ಒಂದು 2 ಮಹಿಳಾ ಮೀಸಲು, ಒಂದು SC ಮೀಸಲು ಮತ್ತೊಂದು BCMB ಮೀಸಲಿಗೆ ಮಾತ್ರ ಚುನಾವಣೆ ನಡೆದಿತ್ತು. ಇನ್ನು BCMA, ST category ಮತ್ತು 7 ಜನರಲ್ ಕೆಟಗರಿಗೆ ಅವಿರೋಧವಾಗಿ ಆಯ್ಕೆಯನ್ನು ನಮ್ಮ ಸಂಘದ ಗೌರವಾನ್ವಿತ ಸದಸ್ಯರು ಮಾಡಿದರು. ಕಳೆದ ಏನು ಈ 5 ವರ್ಷದ ಅವಧಿ ಇದೆ, ಸಂಸ್ಥೆಗೆ ಒಂದು ಸುವರ್ಣಯುಗ. ಕಾರಣ 50ನೇ ವರ್ಷದ ಆಚರಣೆಯನ್ನು, ಸಂಭ್ರಮಾಚರಣೆಯನ್ನು ನಾವು ಈ ಸಂದರ್ಭದಲ್ಲಿ ನಾವು ಆಚರಿಸ್ಕೊಂಡಿದ್ದೇವೆ. 50ನೇ ವರ್ಷದ ಕಾರ್ಯಕ್ರಮದ ಉದ್ಘಾಟನೆ, 50ನೇ ವರ್ಷದ ಕಾರ್ಯಕ್ರಮದ ಮುಕ್ತಾಯ ಸಮಾರಂಭ ಎರಡೂ ಕೂಡ ನಮ್ಮ ಈ ಅವಧಿನಲ್ಲಿ ಆಗಿದೆ.
ಸಂಘದ ಆಶೋತ್ತರಗಳಿಗೆ, ಸದಸ್ಯರ ಆಶೋತ್ತರಗಳಿಗೆ ಸ್ಪಂದಿಸ್ತಕ್ಕಂತಹ ಮತ್ತೊಂದು ಶಾಖಾ ಕಚೇರಿಯನ್ನು ಪ್ರಾರಂಭವನ್ನು ಸ್ವಂತ ಕಟ್ಟಡದಲ್ಲಿ ಮಾಡಬೇಕು ಅನ್ನತಕ್ಕಂತಹ ದೃಢ ನಿಲುವನ್ನು ಆಡಳಿತ ಮಂಡಳಿ ಹೊಂದಿ ಒಂದು ಹೊಸ ಸೈಟನ್ನು 40-60 ಸೈಟನ್ನು ಕೃಷಿ ನಗರದಲ್ಲಿ ಖರೀದಿಯನ್ನು ಮಾಡಿ ಅದರಲ್ಲಿ ಸ್ವಂತ ಕಟ್ಟಡವನ್ನು ಸುಮಾರು 100 ಚದರಕ್ಕೂ ಹೆಚ್ಚಿನ 4-5 ಅಂತಸ್ತಿನ ಕಟ್ಟಡವನ್ನು ಈಗಾಗಲೇ ನಾವು ನಿರ್ಮಾಣವನ್ನು ಮಾಡಿದ್ದೇವೆ. ಬಹುಶಃ ಇನ್ನೊಂದು 5-6 ತಿಂಗಳಲ್ಲಿ ಅದರ ಫಿನಿಶಿಂಗ್ ವರ್ಕು, ಪ್ಲಾಸ್ಟ್ರಿಂಗು, ಗ್ರಾನೈಟ್ ಹಾಕುವಂಥದ್ದು, ಎಲೆಕ್ಟ್ರಿಕಲ್ ವರ್ಕು ಈ ಥರದ್ದೊಂದು ಬಾಕಿ ಇದೆ ಅಷ್ಟೇ. 5-6 ತಿಂಗಳಲ್ಲಿ ಅದು ನಮ್ಮ ಸಂಘದ ಗೌರವಾನ್ವಿತ ಸದಸ್ಯರ ಸೇವೆಗೆ ಲಭ್ಯ ಇದೆ. ವಿಶೇಷವಾಗಿ ಈ ಕಟ್ಟಡದಲ್ಲಿ ಸಂಘದ ಸದಸ್ಯರುಗಳ ಅನುಕೂಲಕ್ಕಾಗಿ ಒಂದು ಗಾಡ್ರೇಜ್, ಒಂದು ಲಾಕರ್ ಪ್ಲಾಜಾವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಫಸ್ಟ್ ಫ್ಲೋರ್ನಲ್ಲಿ ಲಾಕರ್ ಪ್ಲಾಜಾವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಬಹುಶಃ ರಾಜ್ಯದಲ್ಲಿ ಇದು ಅತ್ಯಂತ ದೊಡ್ಡದಾದಂತಹ ಸಹಕಾರಿ ಸಂಘಗಳಲ್ಲಿ ಒಂದು ಪ್ರಥಮವಾದಂತಹ ಒಂದು ಲಾಕರ್ ಪ್ಲಾಜಾ ಆಗಿರುತ್ತೆ. ಒಂದು ಶೆಲ್ಟರ್ನಲ್ಲಿ ಸಂಪೂರ್ಣವಾಗಿ ಲಾಕರ್ಗಳ ವ್ಯವಸ್ಥೆಯನ್ನು ಮಾಡಿರ್ತೇವೆ. ಬಹುಶಃ ಅಷ್ಟು ದೊಡ್ಡ ಪ್ರಮಾಣದ ಲಾಕರ್ಗಳು ಯಾವ ಸಹಕಾರಿ ಸಂಘಗಳಲ್ಲಿ, ದೊಡ್ಡ ದೊಡ್ಡ ನ್ಯಾಷನಲೈಸ್ಡ್ ಬ್ಯಾಂಕ್ಗಳಲ್ಲಿ ಇರ್ಬೋದೇನೋ, ಆದರೆ ಸಹಕಾರಿ ಸಂಘಗಳಲ್ಲಿ ಇದು ಒಂದು ರಾಜ್ಯದಲ್ಲೇ ಒಂದು ಅಪರೂಪ ಅಂತ ಹೇಳಿ ಭಾವಿಸ್ಬೋದು. ಅದಕ್ಕೆ ಕಾರಣ ಇಷ್ಟೇ, ಸಂಘದ ಗೌರವಾನ್ವಿತ ಹಿರಿಯ ಸದಸ್ಯರುಗಳು ಬಹಳಷ್ಟು ಜನ ಅವರ ಮಕ್ಕಳುಗಳು ಇವತ್ತು ಒಬ್ಬರು ಇಬ್ಬರು ಇರ್ತಾರೆ, ಸಾಫ್ಟ್ವೇರ್ ಇಂಜಿನಿಯರ್ಗಳು, ಡಾಕ್ಟರ್ಸ್ ಆಗಿ ಹೊರದೇಶದಲ್ಲೋ ಅಥವಾ ಬೇರೆ ರಾಜ್ಯಗಳಲ್ಲೋ ಅಥವಾ ರಾಜಧಾನಿನಲ್ಲೋ ವಾಸ ಮಾಡ್ತಾ ಇರ್ತಾರೆ. ಮನೆಯಲ್ಲಿ ಹಿರಿಯರು ಇರ್ತಾರೆ, ಮನೆಯಲ್ಲಿ ಸೇಫ್ಟಿ ಇರೋದಿಲ್ಲ. ಹಾಗಾಗಿ ಅವರ ಮನೆಯ ಎಲ್ಲ ದಾಖಲೆಗಳನ್ನು ಮತ್ತು ಬೆಲೆ ಬಾಳುವ ವಸ್ತುಗಳನ್ನು ಆ ದೊಡ್ಡ ದೊಡ್ಡ ಲಾಕರ್ಗಳಲ್ಲಿ ಇಡುವಂತಹ ಒಂದು ವ್ಯವಸ್ಥೆಯನ್ನು, ಆ ಸೌಲಭ್ಯವನ್ನು ಬಹಳಷ್ಟು ಹಿರಿಯ ಸದಸ್ಯರು ಕೇಳ್ತಾ ಇದ್ದರು. ಹಾಗಾಗಿ ಅದೊಂದು ಲಾಕರ್ ಪ್ಲಾಜಾವನ್ನು ನಾವು ಮಾಡ್ತಾ ಇದ್ದೇವೆ. ಆಲ್ಮೋಸ್ಟ್ ಆ ಲಾಕರ್ ಪ್ಲಾಜಾ ಈಗಾಗಲೇ ನಮ್ಮ ಒಂದು ಗೋಲ್ಡನ್ ಜುಬಿಲಿ ಕ್ಲೋಸಿಂಗ್ ಫಂಕ್ಷನಲ್ಲಿ ಉದ್ಘಾಟನೆ ಕೂಡ ನಾವು ಮಾಡಿದ್ದೇವೆ. ಇನ್ನು ಮೊದಲನೇ ಫ್ಲೋರ್ನಲ್ಲಿ ನಮ್ಮ ಶಾಖಾ ಕಚೇರಿ ಏನು ಕೃಷಿ ನಗರದ ಭಾಗದಲ್ಲಿ, ಆ ಭಾಗದಲ್ಲಿ ಸುಮಾರು ನಮ್ಮ ಸಂಘದ 7,000 ಸದಸ್ಯರಲ್ಲಿ 2,000ಕ್ಕೂ ಹೆಚ್ಚು ಸದಸ್ಯರು ಆ ಭಾಗದವರಿದ್ದಾರೆ. ರೈಲ್ವೆ ಗೇಟನ್ನು ದಾಟಿದರೆ ಅಪ್ ಟು ಕೃಷಿ ಕಾಲೇಜ್ ತನಕ ನಮ್ಮ ನಗರ ಪಾಲಿಕೆ ವ್ಯಾಪ್ತಿನಲ್ಲಿ ಸುಮಾರು 2,000ಕ್ಕೂ ಹೆಚ್ಚು ಸದಸ್ಯರು ನಮಗೆ ಆ ಭಾಗದಲ್ಲಿದ್ದಾರೆ. ಹಾಗಾಗಿ ಒಂದು ಶಾಖಾ ಕಚೇರಿಯನ್ನು ಕೂಡ ಆ ಒಂದು ಫ್ಲೋರ್ನಲ್ಲಿ ನಾವು ಮಾಡ್ತಾ ಇದ್ದೇವೆ. ಮತ್ತೊಂದು ಫ್ಲೋರ್ನಲ್ಲಿ ಅತಿಥಿ ಗೃಹಗಳನ್ನು, ಸುಮಾರು 4 ಅತಿಥಿ ಗೃಹಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಅತಿಥಿ ಗೃಹ ಏನಕ್ಕೆ ಅಂತಂದರೆ, ಲಾಸ್ಟ್ ಫ್ಲೋರ್ನಲ್ಲಿ ಒಂದು ಫಂಕ್ಷನ್ ಹಾಲ್ ಅಂತಂದರೆ ಅದು ಫ್ಯೂಚರ್ನಲ್ಲಿ ನಮ್ಮ ಸಂಘದ ಸದಸ್ಯರುಗಳು ಅಥವಾ ಸದಸ್ಯರುಗಳ ಮಕ್ಕಳಿಗೆ ಕೋಚಿಂಗ್ ಕ್ಲಾಸಸ್ಸನ್ನು ಮಾಡಬೇಕು ಅಂತ. ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ IAS ಇರ್ಬೋದು, KAS ಇರ್ಬೋದು, ಬ್ಯಾಂಕಿಂಗ್ ಎಕ್ಸಾಮ್ಸ್ ಇರ್ಬೋದು, ಅಥವಾ ವಿವಿಧ ರೀತಿಯಲ್ಲಿ ಕೆಲವನ್ನ ಒಳ್ಳೆಯ ಅವಶ್ಯಕತೆ ಇರ್ತಕ್ಕಂಥ ಟಾಕ್ಸ್ಗಳನ್ನು ಮಾಡ್ತಕ್ಕಂಥ 84ರಿಂದ 100 ಸೀಟ್ ಕೆಪಾಸಿಟಿದು ಒಂದು ಮಿನಿ ಆಡಿಟೋರಿಯಮನ್ನು ಆ ಫ್ಲೋರ್ನಲ್ಲಿ ನಾವು ಮಾಡ್ತಾ ಇದ್ದೇವೆ. ಹೊರಗಡೆಗಿಂದ ಅತಿಥಿಗಳನ್ನು ಕರೆಸಿ ಅಲ್ಲಿ ಆ ಥರದ ಒಂದು ಫೆಸಿಲಿಟಿಯನ್ನು ನಮ್ಮ ಸಂಘದ ಸದಸ್ಯರು ಇರ್ಬೋದು, ಯಂಗ್ಸ್ಟರ್ಸ್ಗಳು ಅಥವಾ ಹಿರಿಯ ಸದಸ್ಯರುಗಳ ಮಕ್ಕಳುಗಳು, ಆ ಥರದಲ್ಲಿ ಏನಾದರೂ ಒಂದು ಕೋಚಿಂಗ್ ಅವಶ್ಯಕತೆ ಇದೆ ಅಂತಂದರೆ ಬಹುಶಃ ಶಿವಮೊಗ್ಗ ನಗರದಲ್ಲಿ ಕೆಲವೇ ಕೆಲವು ಭಾಗಗಳಲ್ಲಿದೆ. ಅಥವಾ ಚಾರ್ಟರ್ಡ್ ಅಕೌಂಟೆಂಟ್ಗಳು ಆಗುವಂಥವರಿಗೆ ಕೆಲವು ಕ್ಲಾಸಸ್ಸನ್ನು ತೆಗೆದುಕೊಳ್ಳುವಂಥದ್ದು. ಕಾರಣ, ನಮ್ಮ ಪದವೀಧರರ ಸಹಕಾರ ಸಂಘ ನಮ್ಮ ಮೂಲ ಉದ್ದೇಶ ಏನು ಕ್ರೆಡಿಟ್ ಬಿಸ್ನೆಸ್ ಇದೆ, ಅದರ ಜೊತೆಗೆ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಬಹಳಷ್ಟು ಕೆಲಸಗಳನ್ನು ಈ ಹಿಂದಿನಿಂದ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಬಹುಶಃ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಕೋವಿಡ್ನಂಥ ಸಂದರ್ಭದಲ್ಲಿ ಸುಮಾರು ಒಂದು 11 ಟನ್ ಆಕ್ಸಿಜನ್ನನ್ನು ಮೆಗಾನ್ ಹಾಸ್ಪಿಟ್ಲಿಗೆ ನಾವು ದೇಣಿಗೆಯಾಗಿ ನೀಡಿದ್ವಿ. ಹಾಗೆಯೇ ಫ್ಲಡ್ ಬಂದಂಥ ಸಂದರ್ಭದಲ್ಲಿ 1,000 ಜನಕ್ಕೆ ಬ್ಲ್ಯಾಂಕೆಟ್ಸ್ಗಳನ್ನು, ಟವಲ್ಸ್ಗಳನ್ನು ನಾವು ನೀಡಿದ್ವಿ. ಬಹುಶಃ ತಮಗೆಲ್ಲ ತಿಳಿದಿರೋ ಹಾಗೆ ಹಡೋನಹಳ್ಳಿನಲ್ಲಿ ಗಣಪತಿ ಬಿಡುವಂಥ ಸಂದರ್ಭದಲ್ಲಿ ಸುಮಾರು 12 ಜನ ಅಸುನೀಗಿದ್ರು. ಅವರ ಬಾಡಿಗಳನ್ನು ಏನು ಲಿಫ್ಟ್ ಮಾಡಿದರು, ಆ ಎಲ್ಲ ಒಂದು ಸಾಹಸಿಗರನ್ನು ಕರೆಸಿ ಅವರಿಗೆ ಗೌರವಿಸಿ ಅವರಿಗೆ ಲೈಫ್ ಜಾಕೆಟ್ಗಳನ್ನು ಕೊಡ್ತಕ್ಕಂಥದ್ದಕ್ಕೆ ಕಾರಣ ಏನಂತಂದರೆ, ಅವರು ನೀರಿನಲ್ಲಿ ಮುಳುಗುವಂಥ ಸಂದರ್ಭದಲ್ಲಿ ಅವರ ಜೀವಕ್ಕೂ ಹಾನಿಯಾಗದೇ ಇರೋ ರೀತಿಯಲ್ಲಿ ಲೈಫ್ ಜಾಕೆಟ್ಗಳನ್ನು ಕೊಡ್ತಕ್ಕಂತಹ ಕೆಲಸವನ್ನು ಕೂಡ ನಮ್ಮ ಸಹಕಾರಿ ಸಂಘದ ವತಿಯಿಂದ ಮಾಡಿದ್ದೇವೆ. ಹಾಗೆಯೇ ನಮ್ಮ ಗೋಲ್ಡನ್ ಜುಬ್ಲಿ ನೆನಪಿನಲ್ಲಿ ನಾವು ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ 3 ಚಿನ್ನದ ಪದಕಗಳನ್ನು ಕೂಡ ನಾವಿಟ್ಟಿದ್ದೇವೆ. ಈ ಹಿಂದೆ 25ನೇ ವರ್ಷಕ್ಕೆ ಒಂದು ಚಿನ್ನದ ಪದಕವನ್ನು ಇಟ್ಟಿದ್ದರು. ನಾವು 50ನೇ ವರ್ಷದ ಸವಿ ನೆನಪಿಗೆ 3 ಚಿನ್ನದ ಪದಕಗಳನ್ನು ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ, ಒಂದು ಮ್ಯಾಥಮೆಟಿಕ್ಸಿಗೆ, ಒಂದು ಕಾಮರ್ಸಿಗೆ, I mean M ಕಾಮ್ಗೆ, ಒಂದು MBAಗೆ, ಹೀಗೆ ಮುಂಚೆ ಎಕನಾಮಿಕ್ಸಿಗೆ ನಮ್ಮಲ್ಲಿ ಇಡಲಾಗಿತ್ತು. ಒಟ್ಟು 4 ಚಿನ್ನದ ಪದಕಗಳನ್ನು ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ ಪದವೀಧರರ ಸಹಕಾರ ಸಂಘದ 50ನೇ ವರ್ಷದ ಸವಿ ನೆನಪಿಗೋಸ್ಕರ ನಾವು ಮಾಡಿದ್ದೇವೆ. ಹೀಗೆ ಸಾರ್ವಜನಿಕರ ಮತ್ತು ಸದಸ್ಯರ ಒಂದು ಭಾವನೆಗಳಿಗೆ ಸ್ಪಂದಿಸ್ತಕ್ಕಂತಹ ಕೆಲಸವನ್ನು ನಮ್ಮ ಸಹಕಾರ ಸಂಘ ಮಾಡಿಕೊಂಡು ಬಂದಿದೆ. ಬಹುಶಃ ಈ ವರ್ಷದಲ್ಲಿ ದಾಖಲೆಯ ವಹಿವಾಟನ್ನು ನಮ್ಮ ಸಹಕಾರ ಸಂಘ ಮಾಡಿದೆ. ಸುಮಾರು 214.49 ಕೋಟಿಯಷ್ಟು ದಾಖಲೆ ವಹಿವಾಟನ್ನು ಬಹುಶಃ 53-54 ವರ್ಷದಲ್ಲಿ ನಮ್ಮ ಸಹಕಾರ ಸಂಘದ ದಾಖಲೆಯ ವಹಿವಾಟಿದು. ಹಾಗೆಯೇ ಸುಮಾರು 7.41 ಕೋಟಿಯಷ್ಟು ಆದಾಯವನ್ನು, ಗ್ರಾಸ್ ಪ್ರಾಫಿಟನ್ನು ಈ ಬಾರಿ ನಾವು ಗಳಿಸಿದ್ದೇವೆ. Net profit 1.29 crores ಈ ಬಾರಿ ಆಗಿದೆ. ಈ ಎಲ್ಲವೂ ಕೂಡ ನಮ್ಮ ಸಹಕಾರ ಸಂಘದ ಒಂದು 53-54ನೇ ವರ್ಷದ ವ್ಯವಹಾರಿಕದಲ್ಲಿ ದಾಖಲೆಯ ಪ್ರಮಾಣದ ಒಂದು ವ್ಯವಹಾರ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ, ಆಡಳಿತ ಮಂಡಳಿಯವರಿಗೆ ನಿಜವಾಗ್ಲೂ ಸಂತಸದ ಸಂದರ್ಭ. ಇದನ್ನು ತಮ್ಮ ಮೂಲಕ ನಮ್ಮ ಗೌರವಾನ್ವಿತ ಸದಸ್ಯರಿಗೆ ಹೇಳ್ತಕ್ಕಂಥದ್ದು ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿಯ ಪರವಾಗಿ ನನ್ನ ಆದ್ಯ ಕರ್ತವ್ಯವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಿದ್ದೇನೆ.